ನಮಸ್ಕಾರ. ತ್ರಿಕಾಲ ಜ್ಯೋತಿಷ್ಯ ಪೀಠಂನ ವೀಕ್ಷಕ ಬಾಂಧವರಿಗೆ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನದ ಅಂದರೆ ಶುಕ್ರವಾರ 18ನೇ ತಾರೀಕು ಶುಕ್ರವಾರ ಮೂಲ ನಕ್ಷತ್ರದ ಪ್ರಯುಕ್ತ ಈ ದಿನದ 12 ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಈ ದಿನದಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಶನಿ ಮಹಾತ್ಮನ ಆರಾಧನೆ ಅನ್ನುವಂಥದ್ದು ವಿಶೇಷವಾಗಿ ಈ ದಿನ ಗೋಧೂಳಿ ಮುಹೂರ್ತದಲ್ಲಿ ಆರಾಧನೆ ಮಾಡಿದ್ರೆ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಸಂಪೂರ್ಣವಾಗಿ ಪರಿಹಾರ ಹೊಂದುತ್ತವೆ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ಬಂಧು ಮಿತ್ರರಿಂದ ಸಮಸ್ಯೆಗಳು ಮತ್ತು ವ್ಯವಹಾರಿಕವಾಗಿ ನೀವು ನಷ್ಟವನ್ನು ಅನುಭವಿಸ್ತಾ ಇದ್ದರೆ ಗೋಪೂಜೆ ಅನ್ನುವಂಥದ್ದನ್ನು ಈ ದಿನ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮೂಲ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಗೋದಾನ ಮತ್ತು ಗೋಪೂಜೆ ಮಾಡೋದ್ರಿಂದ ಶಕ್ತ್ಯಾನುಸಾರ, ಅವರಿಗೆ ಶಕ್ತಾನುಸಾರ ಆದರೆ ಗೋಪೂಜೆ ಅನ್ನುವಂಥದ್ದು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ವ್ಯವಹಾರಗಳು, ಧನಲಾಭ ಮತ್ತು ಮನಸ್ಸಿನ ಸಂಕಲ್ಪ ಅನ್ನುವಂಥದ್ದು ಸಕ್ಸಸ್ ಮಾಡಿಕೊಳ್ಳುವುದಕ್ಕೆ ಇಷ್ಟಾಭಿವೃದ್ಧಿ ಅನ್ನುವಂಥದ್ದು ಬರ್ತಾ ಇದೆ. ಅಂತಂದರೆ ನೀವೇನನ್ನು ಅಂದ್ಕೊಂಡಿರ್ತೀರೋ ಅದೆಲ್ಲವನ್ನು ಕೂಡ ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ಒಂದು ಶುಭ ದಿನ. ಸಕ್ಸಸ್ ಮನೆ ಕುಟುಂಬದಲ್ಲಿ ಮನಸ್ಸಿಗೆ ಸಮಾಧಾನ ಆಗುವಂತಹ, ಮನೆ ಕುಟುಂಬದಲ್ಲಿ ಯಾವುದೇ ಥರದ ಘಟನೆಗಳು ಒಂದು ಶುಭ ಸೂಚನೆ ಬರುವಂತಹ ಮಾರ್ಗನೂ ಕೂಡ ಹೌದು ಈ ದಿನ ಮಿಥುನ ರಾಶಿಯವರಿಗೆ. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ಕೆಂಪು ಮತ್ತು ಹಳದಿ ಬಟ್ಟೆಗಳನ್ನು ನೀವು ದಾನ ಮಾಡಿದ್ರೆ ಅಥವಾ ಉಡುಗೊರೆಯಾಗಿ ಬೇರೆಯವರಿಗೆ ಕೊಟ್ಟಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ಪರಿಹಾರ ಮತ್ತು ಕುಟುಂಬದವರಿಂದನೂ ಕೂಡ ಒಂದು ಒಳ್ಳೆಯದು ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಮತ್ತು ಗೌರವಾನ್ವಿತ ಅಂತಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಉನ್ನತವಾದ ಸ್ಥಾನಮಾನ ದಕ್ಕುವುದಕ್ಕೂ ಕೂಡ ಒಂದು ವಿಶೇಷವಾದ ದಿನ ಕಟಕ ರಾಶಿಯವರಿಗೆ. ಕಟಕ ರಾಶಿಯವರಿಗೆ ಮತ್ತೊಂದು ಶುಭ ಸೂಚನೆ ಅಂತಂದರೆ ಗುರು ಮತ್ತು ಶನಿ ಮತ್ತು ಶುಕ್ರನ ಅಧಿಪತಿಯಾಗಿ ಈ ದಿನ ನೀವು ಅಂದ್ಕೊಂಡಂತಹ ಜವಾಬ್ದಾರಿ ನಿಮ್ಮ ಘನತೆ ಗೌರವವನ್ನು ಹೆಚ್ಚಿಸುವುದಕ್ಕೆ ಈ ಗ್ರಹಗಳಿಂದ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಆಗ್ತಾ ಇದೆ. ಆದ ಕಾರಣದಿಂದ ಇಷ್ಟ ದೇವರನ್ನು ಆರಾಧನೆ ಮಾಡಬೇಕು ಮತ್ತು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಹಮ್ಮಿಕೊಂಡ್ರೆ ಅಥವಾ ಕಥೆಯನ್ನು ಕೇಳಿದ್ರೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ವಿಶೇಷವಾಗಿ ನಂಬರ್ 9 ಸಂಖ್ಯೆಯನ್ನು ನೀವು ಫಾಲೋಅಪ್ ಮಾಡಿದ್ರೆ ಈ ದಿನ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಉನ್ನತವಾದ ಸ್ಥಾನ ಮತ್ತು ಘನತೆ ಗೌರವವನ್ನು ಹೆಚ್ಚಿಸುವಂತಹ ಶುಭ ಸಂಖ್ಯೆಯೂ ಕೂಡ ಹೌದು. ಸಿಂಹ ರಾಶಿಯವರಿಗೆ, ಸಿಂಹ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಹಣಕಾಸು, ಕುಟುಂಬ, ವ್ಯವಹಾರ, ಬಂಧು ಮಿತ್ರರು, ಪ್ರೀತಿ ವಿಶ್ವಾಸ ಮುಖ್ಯವಾಗಿ ಪ್ರೀತಿ ವಿಶ್ವಾಸದಲ್ಲಿ ಈ ದಿನ ವಿಶೇಷವಾದ ಸ್ಥಾನಮಾನ ಶುಕ್ರನ ಅಧಿಪತಿಯಾಗಿ, ಶುಕ್ರ ಮಹಾತ್ಮನ ಗ್ರಹಗತಿಯ ಶುಕ್ರನ ಅಧಿಪತಿಯಾಗಿ ಪ್ರೀತಿ ವಿಶ್ವಾಸದಲ್ಲಿ ನಿಮಗೆ ಉನ್ನತವಾದ ಸ್ಥಾನ ಕೊಡೋದಕ್ಕೆ ಒಂದು ಶುಭ ದಿನ. ಅಂದರೆ ತುಂಬ ದಿನಗಳಿಂದ ಗಂಡ ಹೆಂಡತಿರಲ್ಲಾಗಿರ್ಬೋದು, ಒಂದು ಸ್ನೇಹ ವಿಶ್ವಾಸದಿಂದ ಆಗಿರ್ಬೋದು, ಅವೆಲ್ಲವನ್ನು ಕೂಡ ನಿಮಗೆ ಈ ದಿನ ಒಂದು ಸಂಕಲ್ಪ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲವನ್ನು ಕೂಡ ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ದಿನ. ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ತುಂಬ ದಿನಗಳಿಂದ ಕಷ್ಟ ಕಾರ್ಪಣ್ಯಗಳಿದ್ದಾವೆ, ಅವೆಲ್ಲವನ್ನು ಕೂಡ ಪರಿಹಾರ ಮಾರ್ಗ ಇಂದು. ಮತ್ತು ಸುಕ್ಷೇತ್ರ ಅಂತಂದರೆ ನಿಮ್ಮ ಕುಲದೇವರ ತೀರ್ಥಕ್ಷೇತ್ರಗಳಿಗೆ, ಜಾಗಸ್ಥಾನಕ್ಕೆ ಹೋಗಿ ನಿಮ್ಮ ಇಷ್ಟದಂತೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮತ್ತು ಆಯಾ ಪ್ರಾಂತ್ಯದಲ್ಲಿ ಅಂದರೆ ಕುಲದೇವರ ಜಾಗದ ದೇವಸ್ಥಾನದ ಮಹಿಮೆ ಮತ್ತು ಅಲ್ಲಿರುವ ಪದ್ಧತಿಗಳ ಪ್ರಕಾರವಾಗಿ ನೀವು ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅಂತ ಕಂಡುಹಿಡ್ಕೋಬೋದು. ಆ ಪದ್ಧತಿಗಳನ್ನ ನೀವು ಅನುಸರಿಸಬೇಕಾಗುತ್ತದೆ. ಅನುಸರಿಸಿದಾಗ ಅಲ್ಲಿ ಮತ್ತು ತಂಗಬೇಕಾಗುತ್ತದೆ. ಒಂದು ದಿನ, 2 ದಿನ, 3 ದಿನ, 4 ದಿನ ಅಲ್ಲಿ ನಿದ್ದೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ಮೊದಲ ದಿನ ಅನ್ನುವಂಥದ್ದು ಕೂಡ ಆಗ್ತಾ ಇದೆ. ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ಏನಪ್ಪ ಅಂತಂದರೆ ನಿಮ್ಮ ಮುಂಗೋಪತನ, ನಿಮ್ಮ ಬುದ್ಧಿಶಕ್ತಿ ಉಪಯೋಗಕ್ಕೆ ಬರಲ್ಲ, ನಿಮ್ಮ ಮುಂಗೋಪತನ ಉಪಯೋಗಕ್ಕೆ ಬರೋದಿಲ್ಲ. ಆದ ಕಾರಣದಿಂದ ಸಾಧ್ಯವಾದಷ್ಟು ಮೌನದಿಂದಿರಬೇಕು. ಎರಡನೇದಾಗಿ ಸ್ವಲ್ಪ ಮಟ್ಟಿಗೆ ಆಹಾರ ಪದ್ಧತಿಗಳನ್ನ ಬದಲಾವಣೆ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯದಲ್ಲಿ ಆಗ್ತಾ ಇರುವಂತಹ ಏರುಪೇರು, ಸಣ್ಣ ಪುಟ್ಟ ಸಮಸ್ಯೆಗಳು ಇವೆಲ್ಲವನ್ನು ಕೂಡ ಪರಿಹಾರಕ್ಕೆ ತಂದುಕೋಬಹುದು. ತುಂಬ ದಿನಗಳಿಂದ ಒಂದು 40 ವರ್ಷಗಳ ಮೇಲ್ಪಟ್ಟು ವಯಸ್ಸು ಆಗಿರೋರಿಗೆ ನಿಮಗೆ ಆರೋಗ್ಯದಲ್ಲಿ ತುಂಬ ನಷ್ಟವನ್ನು ಅನುಭವಿಸ್ತಾ ಇದ್ದರೆ ಅವ್ರೇನು ಮಾಡಬೇಕು ಅಂತಂದರೆ ವಿಶೇಷವಾಗಿ ಈ ನವಧಾನ್ಯಗಳನ್ನು ನಿಮ್ಮ ಬಟ್ಟೆನಲ್ಲಿ, ಯಾವುದಾದ್ರೂ ನಿಮ್ಮ ಹಳೆಯ ಬಟ್ಟೆಯಲ್ಲಿ ನವಧಾನ್ಯಗಳನ್ನು ಕಟ್ಟಿಟ್ಟು, ಮುಡುಪು ಆಗಿ ಕಟ್ಟಿಟ್ಟು ಅದನ್ನು ನದಿ ಅಥವಾ ಬಾವಿಗೆ ಹಾಕಬೇಕು. ಇದನ್ನು ಹಾಕಿದಾಗ ನಿಮ್ಮಲ್ಲಿ ಇರುವಂತಹ ಒಂದು ಕೆಟ್ಟ ಅಂಶ ಅನ್ನುವಂಥದ್ದು ಏನಾಯಿತು, ನೆಗೆಟಿವ್ ಎನರ್ಜಿ ಏನಾಯಿತು, ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಹೋಗೋದಕ್ಕೆ, ಈ ಕೆಟ್ಟದನ್ನು ಹೋಗೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತಹ ನವಗ್ರಹ ಆರಾಧನೆ ಅನ್ನುವಂಥದ್ದು ಬೇಕಾಗುತ್ತದೆ. ನವಗ್ರಹ ಶಾಂತಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಕುಟುಂಬದವರಿಂದನೂ ಕೂಡ ನಿಮಗೆ ಆಶೀರ್ವಾದ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಮತ್ತು ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಬರ್ತಾ ಇದೆ. ಮುಖ್ಯವಾಗಿ ಮನೆ ಕುಟುಂಬದಲ್ಲಿ ಯಾರಾದರೂ ಕೂಡ ಹಿರಿಯರು ತೀರ್ಕೊಂಡಿದ್ದು ಅವರುಗಳ ಮುಖಾಂತರದಿಂದ ಆಶೀರ್ವಾದ ಬೇಕಾಗಿರುವಂಥದ್ದು ಕೂಡ ತುಂಬ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಸಂಕಲ್ಪ ಮತ್ತು ನಿಮ್ಮ ಜ್ಞಾನ ಅನ್ನುವಂಥದ್ದು ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದು ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ಈ ಎಲ್ಲ ಸಕ್ಸಸ್ಗೆ ಆಗಬೇಕು, ಅನುಕೂಲ ಆಗಬೇಕು ಅಂತಂದರೆ ಈ ಮೂರರಿಂದನೂ ಕೂಡ ನಿಮಗೆ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ವಿಶೇಷವಾದ ಸ್ಥಾನ. ಮತ್ತು ಪ್ರಕೃತಿಗೆ ಸಂಬಂಧಿಸಿದಂತಹ ನಂಬರ್ 5, ನಂಬರ್ 5ನ್ನು ನೀವು ನಿಮ್ಮ ಎಲ್ಲ ವ್ಯವಹಾರಗಳಿಗೂ ಕೂಡ ನಂಬರ್ 5 ಸಂಖ್ಯೆಯನ್ನು ಉಪಯೋಗಿಸ್ಕೊಂಡ್ರೆ ಶುಭ ಅನ್ನುವಂಥದ್ದು ಬರ್ತಾ ಇದೆ. ಧನುಸು ರಾಶಿಯವರಿಗೆ ಪ್ರತಿ ಸಮಯದಲ್ಲೂ ಕೂಡ ನಾನು ಹೇಳ್ದಂಗೆ ವ್ಯವಹಾರಿಕವಾಗಿ ಅಂದರೆ ಭೂಮಿ ತಗೊಳ್ಳೋದಾಗಲಿ ಮಾರೋದಾಗಲಿ, ಸೈಟ್ ತಗೊಳ್ಳೋದಾಗಲಿ ಮಾರೋದಾಗಲಿ, ಅಥವಾ ಕಟ್ಟಡ ಯಾವುದಾದ್ರೂ ಕೂಡ ಮನೆ ಕಟ್ಟಡ ಅನ್ನುವಂಥದ್ದು ನಿಂತೋಗಿದ್ರೆ ಆ ಕಟ್ಟಡವನ್ನು ತಿರ್ಗಾ ಮತ್ತೆ ಪುನರಾರಂಭನೆ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ಅಡಚಣೆಗಳು ಆಗದಿರ ನಿಮಗೆ ಸಲೀಸಾಗಿ ಆಗೋದಕ್ಕೆ ಈ ದಿನ ಶುಭ ದಿನ. ಮತ್ತು ವಿಶೇಷವಾಗಿ ಗುರುವಿನ ಆಜ್ಞೆಯಿಂದ ನಿಮಗೆ ವೃಷಭ ರಾಶಿಗೆ ಸಂಬಂಧಿಸಿದವರ ಜೊತೆಯಲ್ಲಿ ನೀವು ಒಡನಾಟವನ್ನು ಇಟ್ಕೊಂಡ್ರೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಸುಲಭ ಮಾರ್ಗ ಅನ್ನುವಂಥದ್ದು ಆಗ್ತಾ ಇದೆ. ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಬಂಧು ಮಿತ್ರರಿಂದ ಸಹಾಯ ಆಗಬೇಕು, ಕುಟುಂಬದವರಿಂದನೂ ಸಹಾಯ ಆಗಬೇಕು, ಹಳೇ ಸ್ನೇಹ ಸಹವಾಸದಿಂದನೂ ಸಹಾಯ ಆಗಬೇಕು ಅನ್ನುವಂಥದ್ದು ಬರ್ತಾ ಇದೆ. ಈ ಸಹಾಯದಿಂದ ನೀವು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೋ ಅಥವಾ ನೀವು ವ್ಯವಹಾರಿಕವಾಗಿ ಒಂದು ಪ್ರಮೋಷನ್ ತಗೊಳ್ಳೋದಕ್ಕೋ ಅಥವಾ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಅಡಚಣೆಗಳಾಗ್ತಾ ಇದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೂ ಇದನ್ನು ಸಹಾಯ ತಗೋಬಹುದು. ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಮತ್ತು ಕಂಕಣ ಭಾಗ್ಯ ಬಲದಲ್ಲಿ ನಿಮಗೆ ತಡವಾಗ್ತಾ ಇದ್ದರೆ ಈ ಸ್ನೇಹ ಸಹವಾಸದಿಂದ ಮತ್ತು ಕುಟುಂಬದವರ ಹಿತವಚನದಿಂದನೂ ಕೂಡ ನಿಮಗೆ ಉನ್ನತವಾದ ಮಾರ್ಗ ಹೋಗೋದಕ್ಕೆ ಮಕರ ರಾಶಿಯವರಿಗೆ ವಿಶೇಷವಾದ ಸ್ಥಾನಮಾನ ಅಂತ ಬರ್ತಾ ಇದೆ. ಮುಂದೆ ಕುಂಭರಾಶಿಯವರಿಗೆ ವಿಶೇಷವಾಗಿ ಈ ದಿನ ನಾನು ಹೇಳಬೇಕು ಅಂತಂದರೆ ಶುಕ್ರವಾರ ಮತ್ತು ಮೂಲ ನಕ್ಷತ್ರಕ್ಕೆ ಸಂಬಂಧಿಸಿದಂತೆಯೇ ಧನುಸ್ಸು ರಾಶಿಯಿಂದ ಕುಂಭರಾಶಿಗೆ ಕನೆಕ್ಟಿವಿಟಿ ಅನ್ನುವಂಥದ್ದು ಇರುತ್ತದೆ. ಆದ ಕಾರಣದಿಂದ ಈ ದಿನ ಕುಂಭರಾಶಿಯವರಿಗೆ ನೀವು ಪಚ್ಚೆ ಮತ್ತು ನೀಲಂ ಈ ಎರಡೂ ಕಲ್ಲುಗಳನ್ನು ಧರಿಸಿ ಬೆಳ್ಳಿ ಅಥವಾ ಬಂಗಾರದಲ್ಲಿ ಧರಿಸಿದ್ರೆ ನೀವು ಅಂದ್ಕೊಂಡಂತಹ ಮೂಲ ಧನುಸ್ಸು ಅವರಿಂದ ಮೂಲ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಆಗುವಂತಹ ಕರ್ಮಗಳೆಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಎರಡು ಕಲ್ಲುಗಳಿಂದ ನಿಮಗೆ ಉನ್ನತವಾದ ಸ್ಥಾನ, ಶಿಖರಕ್ಕೆ ಹೋಗುವಂತಹ ಮಾರ್ಗ ಮತ್ತು ಯಾವ ಅಡಚಣೆಗಳಾಗ್ತಾ ಇದೆಯೋ ಮೂಲ ನಕ್ಷತ್ರದವ್ರ ಕಡೆಯಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇತ್ತೋ, ಧನುಸ್ಸು ರಾಶಿ ಕಡೆಯಿಂದ ಸಮಸ್ಯೆಗಳಾಗ್ತಾ ಇದೆಯೋ ಅವೆಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ಶುಭ ದಿನ. ಕೊನೆಯದಾಗಿ ಮೀನರಾಶಿಯವರಿಗೆ ನಿಮ್ಮ ಗುರು ಹಿರಿಯರ ಒಂದು ಸಂಪ್ರದಾಯಗಳಿಂದ, ಗುರು ಹಿರಿಯರ ಆಶೀರ್ವಾದದಿಂದ, ಕುಲದೇವರ ಸಂಪ್ರದಾಯಗಳಿಂದ ಬಂದಂತಹ ಮಾತು ಏನಿದೆಯೋ, ಆಶೀರ್ವಾದ ಏನಿದೆಯೋ ಅದು ಈಡೇರಿಸುತ್ತೆ. ಆದ ಕಾರಣದಿಂದ ಗುರುಪಾದಕಂ ಅಂದರೆ ಗುರುಪೂಜೆಯ ಅಥವಾ ಗುರುಗಳ ಮಠಾಧಿಪತಿಗಳು, ನಿಮಗೆ ಗುರುಗಳು, ತಂದೆ ತಾಯಿಯವರ ಪಾದಪೂಜೆಯನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ಈ ದಿನ ನಿಮಗೆ ಆಗುವಂತಹ ಸಮಸ್ಯೆಗಳನ್ನು ಪರಿಹಾರ, ಮನಸ್ಸಿಗೆ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದಂತೆ ಆಗ್ತಾ ಇರುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸಬಹುದು. ಈ ಇಷ್ಟು ಕಾರ್ಯಗಳು ಮೀನರಾಶಿಯವರಿಗೆ ವಿಶೇಷವಾಗಿರುತ್ತದೆ. ಇದನ್ನು ಸಂಪೂರ್ಣವಾಗಿ ಪರಿಪಾಲಿಸಿ. ಇದು ಇಷ್ಟು ದಿನದ ಈ ದಿನದ 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.